ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಗಣೇಶ್ ಬಿ ಬೆಳ್ಳಿ ತಮಗೆ ಮತ ನೀಡುವಂತೆ ಕೇಳಿಕೊಂಡರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಕುಟುಂಬ ರಾಜಕಾರಣವಾಗುತ್ತಿದ್ದು ಪ್ರಜಾಪ್ರಭುತ್ವ ರಾಜಪ್ರಭುತ್ವವಾಗುತ್ತಿದೆ. ರಾಜಕಾರಣದ ಶುದ್ಧೀಕರಣಕ್ಕಾಗಿ ಡಿಜಿಟಲ್ ಯುಗಕ್ಕೆ ಬದಲಾಗದ ಚುನಾವಣಾ ಆಯೋಗದ ರೀತಿ ನೀತಿಗಳ ಬದಲಾವಣೆಗಾಗಿ ಜನಪರ ಕೆಲಸ ಮಾಡಿಕೊಂಡು ಬಂದಿರುವ ಗಣೇಶ್ ಬಿ ಬೆಳ್ಳಿ ಅವರಿಗೆ ನಿಮ್ಮ ಅಮೂಲ್ಯ ಮತಗಳನ್ನು ನೀಡಿ ಎಂದರು.
ಬದಲಾವಣೆಗಳು ಆಗಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಚುನಾವಣಾ ಕಣದಲ್ಲಿ ತುಂಬ ಜನ ಇದ್ದಾರೆ, ನಿಮ್ಗೆ ಗೊತ್ತಿದೆ. ಒಂದು ಚುನಾವಣೆ ನಿಲ್ಲಬೇಕಾದ್ರೆ ಒಂದು ಕಾನ್ಸೆಪ್ಟ್ ಏನಾದರೂ ಇಟ್ಕೊಂಡೇ ನಿಲ್ಲಬೇಕು ಅನ್ನೋದು ನನ್ನ ಉದ್ದೇಶ. ನಾವು ಒಂದು ಆಂದೋಲನ ಮಾಡ್ತಾಯಿದ್ವಿ, ಪ್ರಧಾನಿಗಳಿಗೆ ಮತ್ತು ಚುನಾವಣಾ ಆಯೋಗಕ್ಕೆ ಪತ್ರ ಬರಿತಾ ಇದ್ವಿ. ಏನಂತಂದರೆ, ಏನು ಇವತ್ತು ಭಾರತ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಯು ಪಿ ಐ ಬಂದಿದೆ, ಡಿಜಿಟಲ್ ಬ್ಯಾಂಕಿಂಗ್ ವ್ಯವಸ್ಥೆ ಆಗಿದೆ, ಎಲ್ಲ ಬದಲಾವಣೆ ಆದಾಗ ಚುನಾವಣಾ ಆಯೋಗವೂ ಬದಲಾವಣೆ ಮಾಡಬೇಕು ತನ್ನ ರೀತಿ ನೀತಿಗಳಲ್ಲಿ ಅಂತೇಳ್ಬಿಟ್ಟು ನಾವು ಅದಕ್ಕೆ ಒಂದು ಏಳು ಅಂಶವನ್ನು ಸಮೇತ ಇಲ್ಲಿ ಹಾಕಿದ್ವಿ. ನಿಮಗೆ ಕರಪತ್ರವನ್ನು ಕೊಡ್ತೇನೆ. ಏನಾಗಬೇಕು ಕೇಳಿದರೆ, ಯಾವುದೇ ನಮಗೆ ಈ ಭ್ರಷ್ಟಾಚಾರ ಹುಟ್ಕೊಳ್ಳೋದೇ ಚುನಾವಣೆಯಿಂದ. ಇವರು ಯಾರೂ ಸಮೇತ ಚುನಾವಣೆಗೆ ನಿಂತ ಕ್ಯಾಂಡಿಡೇಟ್ಗಳು ಜನರ ಮಧ್ಯೆ ಹೋಗಬೇಕಾದ ಅಗತ್ಯ ಇಲ್ಲ. ಇವರು ಸೇವೆಯನ್ನು ಟಿ ವಿ ಪತ್ರಿಕಾ ಮಾಧ್ಯಮಗಳಲ್ಲಿ ಕೊಡಬೇಕು. ಜೊತೆಗೆ ಚುನಾವಣಾ ಆಯೋಗಕ್ಕೆ ಪ್ರತಿಯೊಬ್ಬ ಅಭ್ಯರ್ಥಿಯಿಂದ ವೆಚ್ಚವಾಗಿ ಚುನಾವಣಾ ಖರ್ಚು ವೆಚ್ಚ ಸಂಬಂಧಪಟ್ಟಂಗೆ ಹಣ ಕಟ್ಸ್ಕೋಬೇಕು. ಆ ಹಣ ಕಟ್ಸ್ಕೊಂಡು ಆ ಹಣದಲ್ಲಿ ಜಿಲ್ಲಾಡಳಿತವೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವಾರ್ಡುವಾರು ಜನರಿಗೆ ನಿಮ್ಮ ಚುನಾವಣಾ ಕಣದಲ್ಲಿ ಇಷ್ಟು ಜನ ಇದ್ದಾರೆ, ಇವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿಕೊಳ್ಳಿ ಅಂತ ಮಾಹಿತಿಯನ್ನು ಕೊಡಬೇಕು. ಈ ಮೂಲಕ ಒಂದು ಸರಳವಾದ ಚುನಾವಣೆಯನ್ನು ದೇಶದಲ್ಲಿ ತರಬೇಕು ಎನ್ನುವುದು ನಮ್ಮ ಉದ್ದೇಶ. ಒಂದು ದೇಶ ಒಂದು ಚುನಾವಣೆ ತರ್ತೀವಿ ಅಂತ ಹೇಳುವುದರ ಜೊತೆಯಲ್ಲಿ ಈ ಪಾರ್ಟಿ ಫಂಡ್ ವ್ಯವಸ್ಥೆ ಇದೆಯಲ್ಲ, ಈ ಪಾರ್ಟಿ ಫಂಡ್ ವ್ಯವಸ್ಥೆ ಹೋಗಬೇಕು. ನಾನು ನೋಡಿದಂತೆ, ನಾನು ಬಡತನದಲ್ಲಿ ಜನರ ನಡುವೆ ಹೋಗಿ ನೋಡಿದಾಗ ಯಾರು ಕೃಷಿ ಕೆಲಸ ಮಾಡೋರು ಕೃಷಿ ಕೆಲಸದಲ್ಲಿದ್ದಾರೆ, ಒಬ್ಬ ಬೀಡಾಂಗಡಿಯವನು ಅವನ ಕೆಲಸದಲ್ಲಿ, ಅವನಿಗೆ ಒಂದು ಐನೂರು ಸಾವಿರ ರೂಪಾಯಿ ದುಡಿಯೋದು ಕಷ್ಟದ ಪರಿಸ್ಥಿತಿಯಲ್ಲಿ ಇವರು ಮಾಡುವ ಖರ್ಚು ಯಾವ ಹಣ, ಬೆವರು ಸುರಿಸಿ ದುಡ್ಡಾದರೆ ಮಾಡ್ಲಿಕ್ಕೆ ಆಗ್ತದಾ? ಇವರು ಎಲ್ಲಿಂದ ಹಣ ತಂದು ಈ ರೀತಿ ಖರ್ಚು ಮಾಡ್ತಾರೆ ಅನ್ನೋದು ಪ್ರಶ್ನೆ. ಪ್ರತಿಯೊಬ್ಬ ಜನರು ಸಮೇತ ನಾನು ಜನರನ್ನು ಭೇಟಿ ಮಾಡಿದ, ನೀವು ಹೇಳೋದು ಸರಿ ಇದೆ, ನಾನು ತುಂಬ ಇವತ್ತು ಕಾರ್ಯಕರ್ತರ ನಡುವೆ ಗದ್ದಲ, ಹೊಡೆದಾಟ, ಬಡಿದಾಟ, ಎಲ್ಲ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಎಲ್ಲವೂ ಹೋಗಬೇಕು ಅಂತಂದರೆ ಇವರು ಇಲ್ಲಿ ಹಣ ತಗೊಳ್ತಾರೆ, ಅದು ಜನರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ, ಎಲ್ಲ ಗೊಂದಲಗಳು ನಿಮ್ಗೆ ಗೊತ್ತಿರೋದೆ, ಅಲ್ಲೆಲ್ಲೋ ತಲುಪೋದಿಲ್ಲ, ಎಲ್ಲ ವ್ಯವಸ್ಥೆ ಹೋಗಬೇಕು. ಬೇಕಾಗಿಲ್ಲ. ಎರಡು ತಿಂಗಳು ಅಥವಾ ಒಂದು ತಿಂಗಳು ನಿರುದ್ಯೋಗವನ್ನು, ಭಾರತ ದೇಶದ ನಿರುದ್ಯೋಗವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ ರಾಜಕೀಯ ಪಕ್ಷಗಳು, ನಿರುದ್ಯೋಗಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದೆ. ನಾವು ಪ್ರತಿಯೊಬ್ಬರಿಗೂ ಉದ್ಯೋಗ ಕೊಡುವಂಥ ಭರವಸೆಯನ್ನು ಸರ್ಕಾರಗಳು ಕೊಡಬೇಕೇ ವಿನ ನಿರುದ್ಯೋಗವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥ ಈ ಚುನಾವಣಾ ವ್ಯವಸ್ಥೆ ಹೊರಟು ಹೋಗಬೇಕು ಅಂತ ಹೇಳ್ತಾ ಹೊಸ ರೀತಿಯ ಒಂದು ಬದಲಾವಣೆಯನ್ನು ಚುನಾವಣಾ ಆಯೋಗ ತರಬೇಕು.